belagavi ಯಲ್ಲಿ MES ಪುಂಡರಿಂದ ಕರಾಳ ದಿನಾಚರಣೆಯನ್ನ ಆಚರಿಸುತ್ತಿದ್ದಂತಹ ಸಂದರ್ಭದಲ್ಲೇ ಅಥಣಿಯಲ್ಲಿ karnataka ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. belagavi ಯಲ್ಲಿ MES ಪುಂಡರಿಂದ ಕರಾಳ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ. ಮತ್ತೊಂದು ಕಡೆ ಅಥಣಿಯಲ್ಲಿ karnataka ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಮಹಾರಾಷ್ಟ್ರ ಸಾರಿಗೆ ಬಸ್ಗಳನ್ನ ತಡೆದು ಕರವೇಯಿಂದ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. belagavi ಜಿಲ್ಲಾಡಳಿತದ ವಿರುದ್ಧ ಕರವೇ ಕಾರ್ಯಕರ್ತರು ಗರಂ ಆಗಿದ್ದಾರೆ. ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. MES ನಾಯಿಗಳಿಗೆ ಧಿಕ್ಕಾರ ಎಂದು ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. belagavi ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಶಿವಯೋಗಿ ವೃತ್ತದಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. MES ಪುಂಡರ ವಿರುದ್ಧ ಧಿಕ್ಕಾರವನ್ನ ಕೂಗಿ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಕರವೇ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದಾರೆ. 2 ದಶಕಗಳಿಂದಲೂ ಕೂಡ ಈ kannada ರಾಜ್ಯೋತ್ಸವ ಏನು ನಾವು karnataka ದಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ಈ MES ಪುಂಡರು ಏನಿರ್ತಾರೆ ಅವರು 2 ದಶಕಗಳಿಂದಲೂ ಕೂಡ ಕರಾಳ ದಿನಾಚರಣೆಯನ್ನ ಆಚರಿಸ್ತಾ ಇರ್ತಾರೆ. ಸಾಕಷ್ಟು ಬಾರಿ ಆಕ್ರೋಶ ಹೊರಹಾಕಿದ್ದಾರೆ ಕರವೇಯಿಂದ. ಸಾಕಷ್ಟು ಬಾರಿ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ಹೊರಗಾಕಿ ಇದಕ್ಕೆ ಅನುಮತಿಯನ್ನ ನೀಡಬಾರದು ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ರು ಕೂಡ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಈ ಬಾರಿ ಏನು ಕರಾಳ ದಿನಾಚರಣೆಯನ್ನ ಆಚರಿಸ್ತಾ ಇದ್ರು ಅಂತಹ ಸಂದರ್ಭದಲ್ಲಿ karnataka ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ನಡೆಸ್ತಾ ಇರ್ತಾರೆ. ಇನ್ನು MES ಪುಂಡರು ಕನ್ನಡಿಗರ ಮೇಲೆ ಸಾಕಷ್ಟು ದಬ್ಬಾಳಿಕೆಯನ್ನ ಮಾಡ್ತಾ ಇರ್ತಾರೆ. ಕನ್ನಡಿಗರಿಗೆ ಆಗಾಗ ಅವಮಾನವನ್ನ ಕೂಡ ಮಾಡ್ತಾ ಇರ್ತಾರೆ. ಜೊತೆಗೆ ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ KSRTC ಬಸ್ಗಳಿಗೆ ಮಸಿ ಬಳಿಯೋ ಕೆಲಸವನ್ನ ಕೂಡ ಮಾಡಿದ್ರು. ಜೊತೆಗೆ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಕೂಡ ಮಾಡಿದ್ರು. ಹೀಗೆ ಕನ್ನಡಿಗರಿಗೆ ಸಾಕಷ್ಟು ಬಾರಿ ಅವಮಾನವನ್ನ ಮಾಡ್ತಾ ಇರ್ತಾರೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇರ್ತಾರೆ. ಅದೆಲ್ಲವನ್ನ ಇವತ್ತು ಖಂಡಿಸಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇನ್ನು belagavi ಜಿಲ್ಲಾಡಳಿತ ಏನಿದೆ ಅದು ಈ ಹಿಂದೆ ಹೇಳಿತ್ತು, ಅಂದ್ರೆ ನವೆಂಬರ್ 1ನೇ ತಾರೀಕು ನೀವು ಕರಾಳ ದಿನಾಚರಣೆಯನ್ನ ಆಚರಿಸೋದು ಬೇಡ, ಬೇರೆ ದಿನ ಆಚರಿಸಿ, ನಾವು ಇನ್ನು ಅನುಮತಿಯನ್ನ ಕೊಟ್ಟಿಲ್ಲ ಇದಕ್ಕೆ ಅಂತ ಅಲ್ಲಿನ ಜಿಲ್ಲಾಡಳಿತವೇ ಈಗಾಗಲೇ ಒಂದು ಹೇಳಿಕೆಯನ್ನ ಕೊಟ್ಟಿತ್ತು. ಆದ್ರೂ ಕೂಡ ಇವರಿಗೆ ಪರ್ಮಿಷನ್ ಅನ್ನ ಯಾರು ಕೊಟ್ಟೋರು, ಇಲ್ಲಿ ಕರಾಳ ದಿನಾಚರಣೆಯನ್ನ ಆಚರಿಸಲು ಅನುಮತಿಯನ್ನ ಕೊಟ್ಟವರು ಯಾರು ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಅಥಣಿಯಲ್ಲಿ karnataka ರಕ್ಷಣಾ ವೇದಿಕೆಯಿಂದ ಬೃಹತ್ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಯಾವ್ಯಾವ ಮಹಾರಾಷ್ಟ್ರ ಬಸ್ಗಳು ಬರ್ತಾ ಇವೆ, ಸಾರಿಗೆ ಬಸ್ಗಳು, ಅವೆಲ್ಲವನ್ನ ತಡೆದು karnataka ರಕ್ಷಣಾ ವೇದಿಕೆಯಿಂದ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. MES ನಾಯಿಗಳಿಗೆ ಧಿಕ್ಕಾರ ಎಂದು ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಪುಂಡರು ಇವತ್ತು ಯಾರ್ಯಾರು ಕರಾಳ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ ಅವರ ವಿರುದ್ಧ ಆದಷ್ಟು ಬೇಗ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕರವೇಯಿಂದ ಒತ್ತಾಯಿಸಲಾಗಿದೆ.
ನಾವು ಬಸ್ ತಡೆಯಕ್ ಸರ್, ರಸ್ತೆ ಬಂದ್ ಮಾಡವ್ರ. ಗಾಡಿ ಬಿಡಂಗಿಲ್ಲ, ಹೋಗಂಗಿಲ್ಲ. ಇಲ್ಲೇ ತರ್ಬೋದು ಗಾಡಿ, ಗಾಡಿ ತರ್ಬೋದಲ್ಲೇ, ಗಾಡಿ ತರ್ಬೋದು. ಬೆಳಗಾವದ ತಣ್ಣೀರ್ MES ಬಿಟ್ರೆ ನಾವು ಗಾಡಿ ಬಿಡಂಗಿಲ್ಲ ಸರ್. ನಾವು ಯಾವ್ದೇ ಕಾರಣಕ್ಕೂ ಗಾಡಿ ಬಿಡಂಗಿಲ್ಲ ರೀ. ಗಾಡಿ ಬಿಡಂಗಿಲ್ಲ. MES ಎಲ್ಲ ಅಲ್ಲಿ ಮಾಡಕ್ ಕೊಡ್ತೀರಿ, ನಮ್ಗೆ ಯಾಕೆ ಮಾಡಕ್ ಕೊಡೋರಿ ಸರ್? ನಾವೇನು ಹೊರಗಿನವ್ರು ಇದೀವಿ? ಅಯ್ಯಯ್ಯೋ ಅಯ್ಯಯ್ಯೋ, ನಾಡದ್ರೋಹ ಕೆಲಸ ಮಾಡೋದಿಲ್ಲ ಸರ್. ಸರ್, ನಾವು ಯಾವ್ದು ನಾಡದ್ರೋಹ ಕೆಲಸ ಮಾಡೋದಿಲ್ಲ. ಅಲ್ಲಿ MES ಒಳಗೆ ಅನುಮತಿ ಕೊಡ್ತೀವಿ ಸರ್, ನಮಗೆ ಯಾಕೆ ಕೊಡಲ್ರಿ? ನಾವು ಬಸ್ ತಡೆಯಕ್ ಸರ್, ರಸ್ತೆ ಬಂದ್ ಮಾಡವ್ರ. MES ಗುಂಡಾಗಳಿಗೆ ಅನುಮತಿ ನೀಡುತ್ತಿರುವ ಪೊಲೀಸರಿಗೆ. ನಾವು ಎಲ್ಲ ಕಡೆ ಇವತ್ತು ನವೆಂಬರ್ 1ರಂದು ಅತಿ ವಿಜೃಂಭಣೆಯಾಗಿ ನಾವೆಲ್ಲ karnataka ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು belagavi ಯಲ್ಲಿ MES ಗೆ ಒಂದು ಅನುಮತಿ ನೀಡಿ ಅವರಿಗೆ ತಮ್ಮ ಗುಂಡಾಗಿರಿಯನ್ನು ವರ್ತನೆ ಮಾಡಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತವರನ್ನ ಈ ಕೂಡಲೇ ಪೊಲೀಸರು ಬಂಧನ ಮಾಡಬೇಕು. ಇಲ್ಲಂತಂದ್ರೆ ನಾವು ಈ ರೀತಿ ಬೀದಿಗಳಿಂದ ಮಹಾರಾಷ್ಟ್ರ ಬಸ್ಗಳನ್ನು ಬರ್ತಾ ನಮ್ಮಲ್ಲಿ ನಾವೆಲ್ಲರೂ ಒಂದೇ ಭಾವದಿಂದ ಹೊಂಟಿವಿ. ಆದ್ರೆ MES ಗುಂಡಾಗಳಿಗೆ ಪೊಲೀಸರು ಈ ಕೂಡಲೇ ಅರೆಸ್ಟ್ ಮಾಡೇ ಹೋದ್ರೆ ಅವ್ರ ವಿರುದ್ಧ ನಾವು ಇಲ್ಲೇ ಕೊಡ್ತೀವಿ ಅಂತ ಹೇಳಕ್ ಬಯಸ್ತೇವೆ.
ಈಗ ಪೊಲೀಸರ MES ಪುಂಡ್ರ ಜೊತೆ ಸೆಲ್ಫಿ ತಕೋತಿದಾರ ಸರ್ belagavi ಯಲ್ಲಿ, ಏನ್ ಹೇಳ್ತಿದ್ರ ಬಗ್ಗೆ ರೀ?
ಅಂತ ಪೊಲೀಸರು ಕೂಡ ಯಾವ ರೀತಿ ಅವ್ರನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅವರನ್ನ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಹೇಳ್ತೇವೆ. ನಾವು ಎಲ್ಲಾ ಕಡೆ ಇವತ್ತು ನವೆಂಬರ್ 1ರಂದು ಅತಿ ವಿಜೃಂಭಣೆಯಾಗಿ ನಾವೆಲ್ಲ karnataka ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದೊಳಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು belagavi ಯಲ್ಲಿ MES ಗೆ ಒಂದು ಅನುಮತಿ ನೀಡಿ ಅವರಿಗೆ ತಮ್ಮ ಗುಂಡಾಗಿರಿಯನ್ನು ವರ್ತನೆ ಮಾಡಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತವರನ್ನ ಈ ಕೂಡಲೇ ಪೊಲೀಸರು ಬಂಧನ ಮಾಡಬೇಕು. ಇಲ್ಲಂತಂದ್ರೆ ನಾವು ಈ ರೀತಿ ಬೀದಿಗಳಿಂದ ಮಹಾರಾಷ್ಟ್ರ ಬಸ್ಗಳನ್ನು ಬರ್ತಾ ನಮ್ಮಲ್ಲಿ ನಾವೆಲ್ಲರೂ ಒಂದೇ ಭಾವದಿಂದ ಹೊಂಟಿವಿ. ಆದ್ರೆ MES ಗುಂಡಾಗಳಿಗೆ ಪೊಲೀಸರು ಈ ಕೂಡಲೇ ಅರೆಸ್ಟ್ ಮಾಡೇ ಹೋದ್ರೆ ಅವ್ರ ವಿರುದ್ಧ ನಾವು ಇಲ್ಲೇ ಕೊಡ್ತೀವಿ ಅಂತ ಹೇಳಕ್ ಬಯಸ್ತೇವೆ.
ಈಗ ಪೊಲೀಸರ MES ಪುಂಡ್ರ ಜೊತೆ ಸೆಲ್ಫಿ ತಕೋತಿದಾರ ಸರ್ belagavi ಯಲ್ಲಿ, ಏನ್ ಹೇಳ್ತಿದ್ರ ಬಗ್ಗೆ ರೀ?
ಅಂತ ಪೊಲೀಸರು ಕೂಡ ಯಾವ ರೀತಿ ಅವ್ರನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಅವರನ್ನ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಹೇಳ್ತೇವೆ ನಾವು.
ಇದಿಷ್ಟು ಕರವೇ ಕಾರ್ಯಕರ್ತರು ಹೇಳ್ತಾ ಇರುವಂತಹ ಮಾತುಗಳಾಗಿವೆ. ಅಂದ್ರೆ ಪದೇ ಪದೇ ಈ ರೀತಿ ಕನ್ನಡಿಗರಿಗೆ ಅವಮಾನವನ್ನ ಮಾಡ್ತಾ ಇದ್ರು ಕೂಡ ಜಿಲ್ಲಾಡಳಿತ ಇರಬಹುದು, ಅಧಿಕಾರಿಗಳಾಗಿರಬಹುದು, ಪೊಲೀಸ್ ಅಧಿಕಾರಿಗಳಾಗಿರಬಹುದು, ಯಾಕೆ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಏನು ಇವತ್ತು ಕರಾಳ ದಿನಾಚರಣೆಯನ್ನ ಆಚರಿಸಿದ್ದಾರೆ, ಅವರ ವಿರುದ್ಧ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಕರವೇ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ.